ಕಿತ್ತೂರು ತಾಲೂಕಿನ ಎಂ ಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಇರುವಂಥ ಮಲಪ್ರಭಾ ಸರ್ಕಾರಿ ಕಾರ್ಖಾನೆ ರಾಣಿ ಶುಗರ್ಸ್ ಸಾಕಷ್ಟು ಉತ್ಪಾದನೆಯಲ್ಲಿ ಮತ್ತು ಕಾರ್ಮಿಕರಲ್ಲಿ ಹೊಸ ಬೆಳವಣಿಗೆ ಬಂದಿದ್ದು, ಪ್ರತಿ ವರ್ಷಕ್ಕಿಂತ ಈ ವರ್ಷದ ಸಕ್ಕರೆ ಉತ್ಪಾದನೆಯಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಇದೇ ವರ್ಷ ನವೆಂಬರ್ ಹದಿನೇಳರಂದು ಕಾರ್ಖಾನೆ ಪ್ರಾರಂಭವಾಗಿದ್ದು, ಅಲ್ಲಿಂದ ಹಿಡಿದು ಇವತ್ತಿನವರೆಗೆ ಒಂದು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದನೆಯಾಗಿದೆ. ಇದೇ ವಿಷಯವಾಗಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಕಾರ್ಮಿಕರು ಹಾಗೂ ಆಡಳಿತ ಮಂಡಳಿ ಸೇರಿ ಕಾರ್ಖಾನೆಗೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕಾರ್ಖಾನೆಯ ಎಂಡಿ ಮೋಹನ್ ಹಿರೇಮಠ ಮಾತನಾಡಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಈ ವರ್ಷ ಒಂದು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದನೆಯಾಗಿದ್ದು, ಇಲ್ಲಿಯವರೆಗೆ ಇನ್ನೂ ಕೂಡ ಕಾರ್ಖಾನೆಯು ಫೆಬ್ರವರಿವರೆಗೂ ಕಾರ್ಖಾನೆ ಚಾಲನೆ ಇರುತ್ತೆ. ಇದರಿಂದಾಗಿ ಈ ವರ್ಷ ನಮ್ಮ ಭರವಸೆಕ್ಕಿಂತ ಹೆಚ್ಚು ಸಕ್ಕರೆ ಉತ್ಪಾದನೆ ಆಗಬಹುದು ಹಾಗೂ ಈ ಬಾರಿ ರೈತರು ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಹೆಚ್ಚು ಕಬ್ಬನ್ನು ತರುವುದರಿಂದ ಇನ್ನೂ ಕೂಡ ನಮಗೆ ಹೆಚ್ಚಿನ ಪ್ರೋತ್ಸಾಹ ರೈತರಿಂದ ಸಿಗ್ತಿದೆ. ಇಲ್ಲಿ ದುಡಿತಾ ಇರುವಂತಹ ಕಾರ್ಮಿಕರು ಕೂಡ ಹೆಚ್ಚಿನ ಶ್ರಮ ವಹಿಸಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಕಳೆದ ಬಾರಿ ಕಾರ್ಖಾನೆ ಮುಚ್ಚುವ ಸ್ಥಿತಿಗೆ ತಲುಪಿತ್ತು. ಆದರೆ ಈ ಬಾರಿ ರೈತರಲ್ಲಿ ಹಾಗೂ ಕಾರ್ಮಿಕರಲ್ಲಿ ಒಂದು ಹೊಸ ಬೆಳವಣಿಗೆ ಬಂದಿದೆ ಅಂತ ತಿಳಿಸಿದರು. ಕಾರ್ಖಾನೆ ಆಡಳಿತ ಮಂಡಳಿ ಕಾರ್ಮಿಕರ ವೇತನವನ್ನು ಈ ವರ್ಷ ಪೂರ್ಣ ಪ್ರಮಾಣದಲ್ಲಿ ನೀಡ್ತೇವೆ ಹಾಗೂ ರೈತರ ಬಾಕಿ ಬಿಲ್ಲನ್ನು ಕೂಡ ನೀಡಿ ಮೂರು ವರ್ಷದಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಮಾಡ್ತೇವೆ ಅಂತ ತಿಳಿಸಿದರು. ಈ ಬಾರಿ ನಮ್ಮ ಸಕ್ಕರೆ ಕಾರ್ಖಾನೆಯಿಂದ ರಿಕವರಿ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಬರ್ತಿದೆ ಅಂತ ತಿಳಿಸಿದರು. ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಈಗಿರುವ ಅಧ್ಯಕ್ಷರಾದ ಚನ್ನರಾಜ್ ಹಟ್ಟಿಹೊಳಿ ಅವರಿಗೆ ಸಾಕಷ್ಟು ಅನುಭವವುಳ್ಳವಂತರು ಇರುವುದರಿಂದ ಈಗಾಗಲೇ ಎರಡು ಸಕ್ಕರೆ ಕಾರ್ಖಾನೆ ನಡೆಸಿದ ಅನುಭವ ಅವರಿಗೆ ಇದೆ. ಹೀಗಾಗಿ ಈ ಬಾರಿಯ ಸಕ್ಕರೆ ಕಾರ್ಖಾನೆ ಉತ್ಪಾದನೆಯಲ್ಲಿ ಸಾಕಷ್ಟು ಬದಲಾವಣೆ ಕಂಡಿದೆ ಹಾಗೂ ಯಾವ ರೀತಿಯಲ್ಲಿ ಕಾರ್ಖಾನೆ ಅಭಿವೃದ್ಧಿ ಹಾದಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅವರಿಗೆ ಸಂಪೂರ್ಣ ಮಾಹಿತಿ ಇದೆ. ಹೀಗಾಗಿ ನಮ್ಮ ಸಕ್ಕರೆ ಕಾರ್ಖಾನೆ ಮೂರ್ನಾಲ್ಕು ವರ್ಷದಲ್ಲಿ ಉತ್ತಮ ರೀತಿಯಲ್ಲಿ ಸಾಧನೆ ಮಾಡಲಿದೆ ಅಂತ ತಿಳಿಸಿದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, KITTUR VANI News.
ಭವಹರಣ ಜಯ ಶ್ರೀ ಅದೃಶ್ಯ ಪ್ರಭುನಾಥ ದಯಾರಸ ಪೂರ್ಣ ಭಗವಂತ ದಯಾರಸ ಪೂರ್ಣ ಭಗವಂತ. ಮುಕುತಿ ಸಾಮ್ರಾಜ್ಯಪಿತ ದೇವಾ ಬಕುತ ಜನ ಪಾಲ ಗುರುದೇವ ಬಕುತ ಜನ ಪಾಲ ಗುರುದೇವ ಜಯ ಶ್ರೀ ಅದೃಶ್ಯ ಪ್ರಭುನಾಥ ದಯಾರಸ ಪೂರ್ಣ ಭಗವಂತ ದಯಾರಸ ಪೂರ್ಣ ಭಗವಂತ. ಸತ್ವಗುಣ ವಂದಯತಿ ಗೋಪ ತತ್ವಮಸಿ ವಾಕ್ಯ ಬೋಧಿಪ ತತ್ವಮಸಿ ವಾಕ್ಯ ಬೋಧಿಪ ಜಯ ಶ್ರೀ ಅದೃಶ್ಯ ಪ್ರಭುನಾಥ ದಯಾರಸ ಪೂರ್ಣ ಭಗವಂತ ದಯಾರಸ ಪೂರ್ಣ ಭಗವಂತ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್.
ಒಂದು ಸೆಕೆಂಡ್. ಏ ಮಾರಾಯ, ನೀವು ಒಂದು ಫೋಟೋ ಹೊಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀರಿ.
ಉಲ್ಟಾ ಆಗೈತೆ ನೋಡು.
ಮಂಗಲಂ ಮಂಗಲೋಲಗೆ ಮಂಗಲೇಶನಿಗೆ ಜಂಗಮೂರ್ತಿ ಲಿಂಗದೇಹಾದಿ ಬಂಧಗೈ ಸಂಗಮೇಶ್ವರನಂಗ ರೂಪದ ಲಿಂಗ ಭಾರತಿಗೆ ಭಕ್ತಿಯೋಳು ಬಸವಣ್ಣ ನೀನೇ ಮುಕ್ತಿಯೋ ಶ್ರೀಕೃಷ್ಣನೋ ಲಕ್ಷಣೀಯ ಅಧ್ಯಾತ್ಮ ವಿದ್ಯೆ ಜನಕ ದೊರೆ ನೀನು ಕವನ ದೋಣಿ ಕಾಳಿದಾಸನು ಭುವನ ಗಳಸುವ ಕಾಮರೂಪನು ಶ್ರವಣಗೈಯುವೆ ನಿನ್ನ ನವಿರತ ಭವದಿ ಕಾಪಾಡು. ಶರಣು ಶ್ರೀ ಗುರುನಾಥ ರಕ್ಷಿಸು ಪರಮ ಮುಕ್ತಿಯ ದಾತ ರಕ್ಷಿಸು ಪರಿಭವಾಂಬುದಿಯನ್ನು ತರಿಸುವ ಪರಮ ನಾವಿಕನೇ ನಡುವೆ ಹರಿಯುವ ಮಂತ್ರ ಬೋಧಿಸಿ ಪರತತ್ವವೇ ನೀನೆಂದು ತಿಳಿಸಿ ಸರಳ ಯುಕ್ತಿಯ ದೊರಲಿ ಕೇಳಿದ ಪರಮ ಗುರುರಾಯ. ಪರಮ ಸತ್ಕಲೆ ಪೂರ್ಣ ಕರುಣೆಯು ಪರಮ ಚಿತ್ತದ ಶಾಸ್ತ್ರ ಪರಿಣತಿ ಪರಮ ಸುಖ ಪರಿಪೂರ್ಣ ಪರತರ ನಿತ್ಯ ನಿರತಿಶಯ ನಿರ್ಗ ನಿರುಪಮ ನಿರ್ಗುಣಾತ್ಮ ನಿರ್ದ ನಿರ್ಲಕ್ಷಣ ನಿರಂಜನ ನಿರಾವರಣ ನಿರ್ದ್ವಂದ್ವ ನಿಷ್ಕ್ರಿಯ ಪರಮ ಮಂಗಲವ. ನಿನ್ನ ಶಾಂತಿಗೆ ಚಂದ್ರ ಬೆದರಿದ ನಿನ್ನ ಕಾಂತಿಗೆ ಮನ್ಮ ತೋರಿದ ನಿನ್ನ ಆತ್ಮಜ್ಞಾನ ಪ್ರಕಟಕ್ಕೆ ಸೂರ್ಯ ಮರೆಯಾದ ನೀನೆ ಸರ್ವ.
ಹ್ಞೂ.
ಏರ್ಸ್ಯಾರ ಸರ್.
ಬಂಡ್ ಬಂಡ್ರ ಹಚ್ಚಪ್ಪ ಹಂಗೆ.
ಒಂದು ಕಳೆದ ಒಂದು ಎರಡು ತಿಂಗಳಾಯಿತು ಸರ್. ಇವಾಗ ಕಬ್ಬು ಎಷ್ಟು ನಿಂತಿದ್ದೀರಾ, ಸಕ್ಕರೆ ಎಷ್ಟಾಗಿದೆ ಸರ್ ಇವಾಗ?
ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿ ಎರಡು ತಿಂಗಳೇನಾಗಿಲ್ಲ. ನಾವು ಆ್ಯಕ್ಚುಲಿ ಪ್ರಾರಂಭ ಮಾಡಿದ್ದು ಹದಿನೇಳನೇ ತಾರೀಕು, ನವೆಂಬರ್ ಹದಿನೇಳನೇ ತಾರೀಕು.
ಓಕೆ.
ನವೆಂಬರ್ ಹದಿನೇಳರಿಂದ ಒಂದು ಮೂರ್ನಾಲ್ಕು ದಿವಸ ನಮ್ಮದು ಒಂದೇ ಮಿಲ್ ಸ್ಟಾರ್ಟ್ ಇತ್ತು. ಮೂರ್ನಾಲ್ಕು ದಿವಸ ಆದಮೇಲಿಂದ ಎರಡು ಮಿಲ್ ಸ್ಟಾರ್ಟ್ ಮಾಡೀವಿ ನಾವು. ಎರಡು ಮಿಲ್ ಸ್ಟಾರ್ಟ್ ಮಾಡಿದರೆ ಇವತ್ತು ನಾವು ಸುಮಾರು ಒಂದು ಲಕ್ಷ ಐದು ಸಾವಿರ ಆರು ಸಾವಿರ ಕ್ರಷಿಂಗ್ ಇವತ್ತು ಬೆಳಗಿನ ನಾಲ್ಕು ಗಂಟೆವರೆಗೂ ಮಾಡೀವಿ. ಒಂದು ಲಕ್ಷ ಆರು ಸಾವಿರ ಒಂದು ಲಕ್ಷ ಆರು ಸಾವಿರದೊಳಗೆ ಒಂದು ಲಕ್ಷ ನಾಲ್ಕು ಸಾವಿರ ಸಕ್ ಸಕ್ಕರೆ ಉತ್ಪಾದನೆ ಈಗಾಗಲೇ ಆಗಿದೆ. ಇದೆಲ್ಲ ಹಿಡಿದ್ರೆ ನಮ್ಮದು ರಿಕವರಿ ಕೂಡ ಹತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಐತಿ ಈಗ, ten point three five percent. ಆಮೇಲೆ ಡೇ ರಿಕವರಿ, ದಿವಸದ ರಿಕವರಿ ಹನ್ನೊಂದು ಪರ್ಸೆಂಟ್ ಬರ್ತಾಯಿದೆ. ಅದಕ್ಕೆ ಚೆನ್ನಾಗಿ ಕಾರ್ಖಾನೆ ನಡೀತಾ ಇದೆ. ಈ ವರ್ಷ ನಾವು ಸ್ಟಾರ್ಟ್ ಮಾಡಿದ್ದನ್ನು ಇಲ್ಲಿವರೆಗೂ ನಾವು ನೋಡಿದರೆ ನಮ್ಮ ಕಾರ್ಖಾನೆ ಕ್ಷಮತೆ ಮೂರು ಸಾವಿರದ ಐದುನೂರು ಟಿ ಸಿ ಡಿ, ನಿಮಗೆಲ್ಲ ಗೊತ್ತೈತೆ. ನಡುವೆ ಒಂದು ಸ್ವಲ್ಪ ಟರ್ಬೈನ್ ಬಂದಾಗಿ ಒಂದು ಮೂರು ದಿವಸ ಕಾರ್ಖಾನೆಯೂ ಬಂದಾಗಿತ್ತು. ಅಷ್ಟಾದರೂ ಕೂಡ ನಮ್ದು ಇವತ್ತು ಆ್ಯಾವ್ರೇಜ್ ಮೂರು ಸಾವಿರದ ಆರುನೂರು ಐತಿ. ನಮ್ಮದು ಕ್ರಷಿಂಗ್ ಮೂರು ಸಾವಿರದ ಆರುನೂರು ಐತಿ. ಹಿಂದಿನ ಹತ್ತು ಹನ್ನೆರಡು ವರ್ಷದಾಗ ಯಾವಾಗೂ ಈ ಥರ ಕಾರ್ಖಾನೆ ನಡೆದಿಲ್ಲ ಅಂತ ಅನ್ನೋದು ನೀವು ಪ್ರತಿಯೊಬ್ಬ ರೈತರ ಬಾಯಾಗೂ ಕೇಳಿರಬಹುದು.
ಅದಕ್ಕೆ ಚೆನ್ನಾಗಿ ಕಾರ್ಖಾನೆ ನಡೀತಾ ಇದೆ. ಏನೋ ಕಾರ್ಖಾನೆ ಒಂದು ಡೆವಲಪ್ ಮಾಡಬೇಕು ಅಂತ ಕೈ ಹಾಕೀವಿ, ಅದ್ರೊಳಗೆ ಯಶಸ್ವಿ ಆಗ್ತೇವೆ ಅಂತ ಈ ಸಲ ಅನ್ಸಕತ್ತೈತೆ ನಮ್ಗೆ. ಹೋದ ಸಲ ಇಷ್ಟು ಭರವಸೆ ಇರಲಿಲ್ಲ ನಮ್ಗೆ, ಆದರೆ ಈ ಸಲ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗೆ ಯಶಸ್ವಿ ಆಗ್ತೇವೆ. ಮತ್ತು ಯಾರು ದೊಡ್ಡ ಕಾರ್ಖಾನೆಯವ್ರು ಏನು ಬಿಲ್ ಕೊಟ್ಟಾರೆ ಅಷ್ಟೇ ಬಿಲ್ಲನ್ನು ನಾವು ಕೊಡ್ತಾಯಿದ್ದೇವೆ ಈ ಸಲ. ಗೌರ್ಮೆಂಟ್ ಒಂದೇ ಒಂದು ಬಿಲ್ ಈ ಸಲ ಅನೌನ್ಸ್ ಮಾಡೈತೆ, ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕೊಡಬೇಕು ಅಂತ.
ಹೌದು ಸರ್.
ಮೂರು ಸಾವಿರದ ಎರಡು ನೂರು ಇಮಿಡಿಯೇಟ್ಲಿ ಕೊಡಬೇಕು, ಐವತ್ತು ರೂಪಾಯಿ ಅವರು ಐವತ್ತು ರೂಪಾಯಿ ಕೊಟ್ಟ ಮ್ಯಾಗ ಅವ್ರದ್ದು ಐವತ್ತು ರೂಪಾಯಿ ಹಾಕಿ ನಾವು ನೂರು ರೂಪಾಯಿ ಕೊಡಬೇಕು ಅನ್ನೋದನ್ನು ಅನೌನ್ಸ್ ಮಾಡ್ಯಾರ. ಅದನ್ನು ಒಪ್ಪಿಕೊಂಡು ನಾವು ಅದ್ರ ಪ್ರಕಾರನೇ ಬಿಲ್ ಕೊಡ್ತಾಯಿದ್ದೀವಿ. ಈಗ ಮುಂದಿನ ವಾರದಾಗೆ ನಾವು ಮೂವತ್ತು ನವೆಂಬರ್ವರೆಗಿನ ಬಿಲ್ ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ವೀಕಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀವಿ. ಅದನ್ನು ಮಾಡಿ ಮತ್ತೆ ಮುಂದೆ ಹದಿನೈದನೇ ತಾರೀಕಿನವರೆಗಿನ ಬಿಲ್ಲನ್ನು ಕ್ಲಿಯರ್ ಮಾಡ್ತೀವಿ.
ಸರ್, ಎಲ್ಲಿವರೆಗೂ ಕಾರ್ಖಾನೆ ಇನ್ನೂ ಚ- ಚಾಲನೆ ಇರ್ಬೋದು ಸರ್?
ನಮ್ಮ ಅಂದಾಜು ಏನೈತೆ ಅಂದರೆ ಈ ಸಲ ಫೆಬ್ರವರಿ ಎಂಡ್ವರೆಗೂ ಏನು ಕಾರ್ಖಾನೆ ಬಂದಾಗಂಗಿಲ್ಲ ಅಂತ ಅನ್ನೋ ಒಂದು ಅಂದಾಜು ಐತಿ. ನಮ್ಮ ಹತ್ರ ಈ ಸಲ ಮಹಾರಾಷ್ಟ್ರ ಗ್ಯಾಂಗನ್ನು ಸಫಿಷಿಯೆಂಟ್ ತರಿಸೇವಿ ಅಡ್ವಾನ್ಸ್ ಕೊಟ್ಟು.
ಎಸ್.
ಹಾಗಾಗಿ ನಮ್ಮ ಕಬ್ಬನ್ನು ಸಾಕಷ್ಟು ಬರ್ತೈತಿ. ಮುಂದೆ ಕೂಡ ಕಬ್ಬಿಗೆ ಕಮ್ಮಿ ಕಮ್ಮಿ ಆಗಂಗಿಲ್ಲ. ಮೊದಲೇನಿತ್ತು, ಜನರು ದೂರ ಕಳಿಸ್ತಿದ್ರು ಕಬ್ಬು. ಆದರೆ ಈ ಸಲ ಎಲ್ಲ ಕಾರ್ಖಾನೆದು ಒಂದೇ ರೇಟ್ ಆಗಿರೋದ್ರಿಂದ ಕಬ್ಬು ಇಟ್ಟಾದರೂ ನಮಗೆ ಕಳಿಸ್ತಾರ ಅಂತ ಅನ್ನೋ ಭರವಸೆ ಐತಿ ನಮ್ಗೆ.
ಹೌದು ಸರ್.
ಸರ್, ರೈತರ ಕಾರ್ಮಿಕರಲ್ಲಿ ಇರುವಂಥ ಖುಷಿ ತಾವು ಹೇಳುವಂಥ ನೋಡ್ಬೇಕಾದ್ರೆ ಇನ್ನೂ ಎಷ್ಟು ಕ- ಕೃಷಿ ಇದಾಗ್ಬೋದು ಸರ್? ಸಕ್ಕರೆ
ಕ್ರಷಿಂಗ್ ಆಗ್ಬೋದು ಸರ್.
ಕ್ರಷಿಂಗು ನಾವು ಮೊದಲು ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಲಕ್ಷ ಕ್ರಷಿಂಗ್ ಆಗಬೇಕು ಅಂಥೇಳಿ ಗುರಿ ಇಟ್ಕೊಂಡಿದ್ವಿ. ಮೂರುವರೆ ಫೆಬ್ರವರಿ ಎಂಡ್ ತನಕ ಆತಂದ್ರೆ ನಮ್ಮದು ಮೂರುವರೆ ಮುಟ್ಟೆ ಮುಟ್ತೀವಿ. ಇನ್ನು ನಾಲ್ಕು ಲಕ್ಷ ತನಕ ಹೋಗಕ್ಕೆ ನಮ್ಗೆ ಅವಕಾಶ ಐತಿ. ಯಾಕಂದ್ರೆ ನಿನ್ನೆದು ನಮ್ಮದು ಕ್ರಷಿಂಗ್ ನೋಡಿದ್ರೆ ಮೂರು ಸಾವಿರದ ಒಂಬತ್ತು ನೂರ ಅರವತ್ತು ಟನ್ ಕ್ರಷಿಂಗ್ ಆಗೈತಿ ನಿನ್ನೆ. ನಾಲ್ಕು
ಸರ್, ಪ್ರತಿ ವರ್ಷ ನೋಡಿದ್ರು ಈ ವರ್ಷ ಜಾಸ್ತಿ, ಈ ವರ್ಷ ಸ್ಪೀಡ್ ಸಕ್ಕರೆ ಸ್- ಉತ್ಪಾದನೆ ಮಾಡುವಂಥದ್ದು ಕೇಳಿ ಬರ್ತೈತೆ ಸರ್.
ಹೌದು, ಸಕ್ಕರೆ ಉತ್ಪಾದನೆಯೂ ಚಲೋ ಆಗಾಕತ್ತೈತಿ, ರಿಕವರಿ ಚಲೋ ಬರಾಕತ್ತೈತಿ.
ಹಾಂ ಸರ್.
ಆಮೇಲೆ ಕಬ್ಬು ಕ್ರಷಿಂಗ್ ಕೂಡ ಜಾಸ್ತಿ ಆಗಾಕತ್ತೈತಿ ಫ್ಯಾಕ್ಟ್ರಿ ಒಳಗೆ.
Okay sir.
ಎಲ್ಲ ಮೂರು ಸಾವಿರದ ಐದು ಮೂರು ಸಾವಿರ ಹೋದ ಸಲ ಮೂರು ಸಾವಿರದ ಎರಡು ನೂರು ಮುನ್ನೂರು ಮಾಡ್ಬೇಕಾದ್ರೆ ಒದಾಡ್ತಿದ್ವಿ ನಾವು. ಈ ಸಲ ಹಾಗಿಲ್ಲ, ಮೂರು ಸಾವಿರದ ಒಂಬತ್ತು ನೂರು ನಾಲ್ಕು ಸಾವಿರ ತನಕನೂ ಕ್ರಷಿಂಗ್ ಹೋಗಾಕತ್ತೈತಿ. ಒಂದು ಎರಡು ಮೂರು ದಿವಸ ನಾಲ್ಕು ಸಾವಿರ ಮ್ಯಾಗ ಹೋಗೈತಿ.
Okay sir.
ನಾವು ಅದನ್ನೇ ಟಾರ್ಗೆಟ್ ಮಾಡೋಕೆ ಮೂರು ದಿವಸ ನಾಲ್ಕು ಸಾವಿರ ಮಾಡಿದ್ರೆ ಮುಂದೆ ಯಾಕೆ ಆಗ್ತಾಯಿಲ್ಲ? ಅದ್ರ ಸಲುವಾಗಿ ನಾಲ್ಕು ಸಾವಿರ ಮಾಡಬೇಕು ಅಂತ ಅನ್ನೋದು ಒಂದು ಐತಿ.
Okay sir.
ನೋಡ್ತೀವಿ, ಅದೇ ಚಿಂತನೆ ನಡೆದೈತಿ.
ಸರ್, ಕೊನೆಯದಾಗಿ ಕಾರ್ಮಿಕರಿಗಾಗಿರ್ಬೋದು, ಕ ಕಬ್ಬು ಹೆಚ್ಚಿದ್ದ ರೈತರಿಗೆ ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಈಗ ಕಾರ್ಮಿಕರಿಗೆ ಏನೈತಿ, ಇನ್ನೂ ಒಂದು ಎರಡು ಮೂರು ತಿಂಗಳ ಪಗಾರ ನಾವು ಕೊಡೋದೈತಿ ಬಾಕಿ. ಈಗ ಜನವರಿ ಎಂಡ್ ಒಳಗಾಗಿ ನಿಮಗೆಲ್ಲ ಪೂರ್ತಿ ಪಗಾರ ಕೊಟ್ಟು ರೆಗ್ಯುಲರೈಸ್ ಮಾಡಿ ಮಂತ್ಲಿ ಮಂತ್ಲಿ ಪಗಾರ ಕೊಡ್ತು ಕೊಟ್ಟು ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತೀವಿ. ಮತ್ತು ಇಷ್ಟು ದಿವಸ ಸುಮಾರು ಹನ್ನೊಂದು ಹನ್ನೆರಡು ವರ್ಷದಿಂದ ಅವ್ರಿಗೆ ಆರ್ ಎ ಬಿಲ್ ಕೊಟ್ಟಿರಲಿಲ್ಲ. ಅಂದ್ರೆ ರಿಟೈನರ್ಶಿಪ್ ಅಲವೆನ್ಸ್.
ಎಸ್.
ಯಾವಾಗ ಆಫ್ ಸೀಸನ್ ಒಳಗೆ ಅವ್ರು ಮನ್ಯಾಗ ಇರ್ತಾರಲ್ಲ ಈ ಸೀಸ್ನಲ್ ಕಾರ್ಮಿಕರು, ಅವರಿಗೆ ರಿಟೈನರ್ಶಿಪ್ ಅಲವೆನ್ಸ್ ಅಂತ ಎಲ್ಲ ಫ್ಯಾಕ್ಟ್ರಿಯವರು ಕೊಡ್ತಾರೆ. ನಮ್ಮ ಫ್ಯಾಕ್ಟ್ರಿಯಾಗ ಕೊಟ್ಟಿದ್ದಿಲ್ಲ. ಈ ವರ್ಷದಿಂದ ಅದನ್ನು ಕೊಡೋಕೆ ಸ್ಟಾರ್ಟ್ ಮಾಡೀವಿ ನಾವು. ಅವರಿಗೆ ಡ್ರೆಸ್ ಇರಲಿಲ್ಲ, ಡ್ರೆಸ್ ಹೊಲಿಸ್ಕೊಟ್ಟೇವೆ. ಈಗ ಇನ್ನು ಶೂಸನ್ನು ತರಿಸ್ಕೊಡ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೆ ಏನು ಬೇಕು ಅದನ್ನು ಸಹಿತ ಎಲ್ಲನೂ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅವ್ರ ಸೇಫ್ಟಿ ಸಲುವಾಗಿ ವ್ಯವಸ್ಥೆ ಮಾಡಕತ್ತೀವಿ. ಎಲ್ಲ ಇದ್ರ ವ್ಯವಸ್ಥೆಯೊಂದಿಗೆ ಫ್ಯಾಕ್ಟ್ರಿನೂ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ರೈತರಿಗೆ ಮುಖ್ಯವಾಗಿ ನಮ್ಮ ಫ್ಯಾಕ್ಟ್ರಿಯಿಂದ ಬಿಲ್ ಬರ್ತೈತಿ ಅನ್ನೋ ಭರವಸೆನೇ ಇರಲಿಲ್ಲ ಅವ್ರಿಗೆ.
ಓಕೆ. ಹೌದು ಸರ್.
ಹಾಂ, ಅಲ್ಲಿ ಹಳೇದು ನೋಡಿದ್ರೆ ನಿಮ್ಗೆ ಬೇ ಬಿಲ್ ಕೊಡ್ತಾರೋ ಇಲ್ಲಪ್ಪ ಇವರು ಅಂತನ್ನೋ ಒಂದು ಇದು ಇತ್ತು. ಈಗ ಹೋದ ವರ್ಷ ಏನಾಗೈತೆ ಅಂದ್ರೆ ಅವ್ರಿಗೆ ಕೊಡ್ತಾರಪ್ಪ ಇವರು ಅಂತ ಅನ್ನೋ ಒಂದು ವಿಶ್ವಾಸ ಬಂದೈತಿ. ಯಾಕೆ ಹೋದ ವರ್ಷದಾಗ ನಾವು ಮೂರು ಸಾವಿರ ಅನೌನ್ಸ್ ಮಾಡಿದ್ದು ನಮ್ಮದೇ ಫ್ಯಾಕ್ ಫಸ್ಟ್ ಫ್ಯಾಕ್ಟ್ರಿ. ಯಾರೂ ರೈತರು ಮೂರು ಸಾವಿರ ಅಂತ ಬೇರೆ ಫ್ಯಾಕ್ಟ್ರಿ ಹೋಗಿ ಕೇಳ್ತಾನೆ ಇರಲಿಲ್ಲ. ನಮ್ಮ ಫ್ಯಾಕ್ಟ್ರಿಯವರನ್ನ ಫಸ್ಟ್ ಮೂರು ಸಾವಿರ ಅನೌನ್ಸ್ ಮಾಡಿದರು. ಅದ್ರ ಪ್ರಕಾರ ಮೂರು ಸಾವಿರ ಕಂಪ್ಲೀಟ್ ಬಿಲ್ ನಾವು ಕೊಟ್ಟೇವಿ. ಒಂದು ರೂಪಾಯಿನೂ ಉಳಿಸಿ ಉಳಿಲ್ದಂಗೆ ರೈತರ ಹಾರ್ವೆಸ್ಟಿಂಗು, ಟ್ರಾನ್ಸ್ಪೋರ್ಟೇಷನು, ಕಬ್ಬಿನ ಬಿಲ್ ಎಲ್ಲನೂ ಕೊಟ್ಟೇವಿ. ಮತ್ತು ಯಾವುದೂ ಹಳೆ ಬಾಕಿ ನಮ್ಮದು ಕಬ್ಬು ರೈತರಿಗೆ ಕೊಡೋದಿಲ್ಲ ಇಲ್ಲ. ಮತ್ತು ಈ ಸಲನೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅವ್ರದ್ದು ಏನೈತಿ ಬಿಲ್ ಟೈಮ್ ಸೇರಿ ಕೊಟ್ಕೊತ ಹೋಗ್ತೀವಿ. ಕೊಟ್ಟು ಚೆನ್ನಾಗಿ ನಡೀತೈತಿ ಈಗ ಫ್ಯಾಕ್ಟ್ರಿ. ನಮಗೀಗ ಇರೋದಂದರೆ ಏನು ಅಂದರೆ ಇದನ್ನು ಬೆಳೆಸ್ಬೇಕು. ಈಗ ಇರೋ ಮೂರು ಸಾವಿರ ಮೂರುವರೆ ಸಾವಿರ ಒಳಗೆ ಕಾರ್ಮಿಕರ ಖರ್ಚು, ಉಳಿದಿದ್ದ ಖರ್ಚೆಲ್ಲ ಜಾಸ್ತಿ ಆಗಿಬಿಡ್ತೈತಿ. ಈಗ ಹತ್ತು ಸಾವಿರ ಮಾಡಿದರೂ ಸಹಿತ ಖರ್ಚು ಇಷ್ಟ ಉಳಿತೈತೆ ಅದು. ಅವಾಗ ಇದು ಚೆನ್ನಾಗಿ ಬೆಳೀತೈತೆ ಫ್ಯಾಕ್ಟ್ರಿ. ಸೊ ಆ ನಿಟ್ಟಿನಲ್ಲೇ ಪ್ರಯತ್ನ ಮಾಡಕತ್ತೀವಿ. ಮೇನ್ ಅಂದರೆ ನಮ್ಮ ಅಧ್ಯಕ್ಷರು, ಅವರಿಗೆ ಪೂರ್ತಿ ನಾಲೆಜ್ ಐತಿ ಫ್ಯಾಕ್ಟ್ರಿ ಬಗ್ಗೆ. ಯಾಕಂದ್ರೆ ಆಲ್ರೆಡಿ ಅವರಿದ್ದವ್ರದ್ದು ಒಂದು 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 ಸ್ವಂತ ಫ್ಯಾಕ್ಟ್ರಿ ಐತಿ, ಎರಡನೇ ಫ್ಯಾಕ್ಟ್ರಿನೂ ಮಾಡಕತ್ತಾರ ಅವ್ರು. ಹೀಗಾಗಿ ಅವರಿಗೆ ಪೂರ್ತಿ ಇದ್ರ ಬಗ್ಗೆ ಹೆಂಗೆ ನಮ್ಮ ಇದನ್ನು ನಡೆಸಬೇಕು, ಹೆಂಗೆ ಇದನ್ನು ಬೆಳೆಸಬೇಕು ಅನ್ನೋ ಪೂರ್ತಿ ಅನುಭವ ಐತಿ. ಅವ್ರ ಮಾರ್ಗದರ್ಶನದ ಕೆಳಗೆ ನಮಗೆ ಸಾಕಷ್ಟು ಇದರ ಪ್ರಯ ಪ್ರಯೋಜನ ಆಗಕತ್ತೈತಿ. ಮತ್ತು ಇದನ್ನು ಬೆಳೆಸುವಂಥ ಒಂದು ಅದಕ್ಕೇನು ಹಣಕಾಸಿನ ವ್ಯವಸ್ಥೆ ಬೇಕು ಅದನ್ನು ಕೂಡ ಮಾಡೋಕೆ ಅವ್ರು ಸಶಕ್ತ ಅದಾರೆ. ಹೀಗಾಗಿ ಒಟ್ಟು ಇದನ್ನ ಕಾರ್ಖಾನೆ ಬೆಳೆಸ್ತೇವೆ ಅಂತ ಭರವಸೆ ನಮಗೂ ಮೂಡೈತಿ. ಮತ್ತು ಈ ಕಾರ್ಖಾನೆ ನಾವು ಹಲಗೇಕರ್ ಅವ್ರನ್ನ ಎಷ್ಟು ನೆನೆದ್ರು ತಪ್ಪು, ಐದು ಕಡಿಮೆ ಅವರಾತು, ಆಮೇಲೆ ಬಾಬಾ ಸಾಹೇಬ್ ಪಾಟೀಲ್ ಅವರಾತು, ಅವರಿಬ್ಬರು ಹೆಲ್ಪ್ ಮಾಡಿದರು ಅಂಥೇಳಿ ಇವತ್ತು ಕಾರ್ಖಾನೆ ಉಳ್ಕೊಂಡೈತಿ. ಇಲ್ಲದೆ ಹೋಗಿದ್ರೆ ಹೋದ ವರ್ಷನೇ ಬಂದಾಗಿ ಹೋಗ್ತೈತಿ, ನಿಮ್ಗೆ ಗೊತ್ತಿತ್ತು, ಕಬ್ಬಿನ ಬಿಲ್ಲೇ ಕೊಟ್ಟಿರಲಿಲ್ಲ ಅವರು.
ಹೌದು ಸರ್.
ಬಾಬಾ ಸಾಹೇಬ್ ಪಾಟೀಲ್ ಅವ್ರು ಹೋಗಿ ಕಾರ್ ಇವ್ರಿಗೆ ಭೇಟಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಇದಕ್ಕೊಂದಿಷ್ಟು ಅಡ್ವಾನ್ಸ್ ಕೊಡಿಸಿದಾಗ ಈ ಫ್ಯಾಕ್ಟ್ರಿ ನಡೆದೈತಿ. ಇಷ್ಟು ಎಲ್ಲ ಜನರು ನಮಗೆ ಹೆಲ್ಪ್ ಮಾಡಕತ್ತಾಗ ಡೆಫಿನೆಟ್ಲಿ ಫ್ಯಾಕ್ಟ್ರಿ ಒಂದು ಒಳ್ಳೆಯ ಉಚ್ಚ ಉನ್ನತ ಸ್ಥಿತಿಗೆ ಮೊದಲು ಹೆಂಗಿತ್ತು ಹಂಗೆ ಹೋಗ್ತೈತಿ ಅಂತ ನಮ್ಗೆ ಭರವಸೆ.
ಇಲ್ಲ, ನೀವು ಹೇಳಿದಾಗ ಹಾಗೆ ಸರ್, ಸುತ್ತಮುತ್ತಲ ರೈತರು ಅಭಿಪ್ರಾಯ ಒಳ್ಳೇದು ಬರ್ತಾ ಇದೆ. ಮೊನ್ನೆ ಚುನಾವಣೆ ಆಯಿತು, ಗೆದ್ರಿ, ಆಮೇಲೆ ಎಲ್ಲ ರೈತರು ಕೂಡ ಒಂದು ಭರವಸೆ ಕೊಡ್ತಾ ಇದ್ದಾರೆ ಸರ್.
ಗೆದ್ರ ಆಡಳಿತ ಮಂಡಳಿ ಅವ್ರು ಗೆದ್ದು ಬಂದಾರೆ, ನಾನಲ್ಲ.
ಇಲ್ಲ ಸರ್, ಎಲ್ಲರೂ ಕೂಡ ಒಂದು ಒಬ್ಬ ಒಳ್ಳೆ ಭರವಸೆ ಮೂಡಿದೆ ಸರ್.
ಹ್ಞೂ ಅದೇ ಈ ಸಲ ಚೆನ್ನಾಗಿ ನಡೆದಿದೆ ಫ್ಯಾಕ್ಟ್ರಿ. ಮತ್ತು ಇಲ್ಲಿ ಹಳೇದು ಏನೇನೇನೇನು ಆಗಿ ಹೋಗೈತೆ ಅದನ್ನ ನಾನು ಮಾತಾಡೋದು ಬೇಡ, ಅದು ಆಗಿ ಹೋಗೈತಿ.
ಬೇಡ ಸರ್.
ಈಗ ನಾವು ಒಂದು ವ್ಯವಸ್ಥಿತ ರೀತಿಯಲ್ಲಿ ಸರಿಯಾಗಿ ಕಾರ್ಮಿಕರನ್ನು ಹುರಿದುಂಬಿ ಹುರಿದುಂಬಿಸಿ ಅವ್ರ ಕಡೆಯಿಂದನೂ ಒಳ್ಳೆಯ ಕೆಲಸ ತಗೊಂಡು ಇದನ್ನು ನಡೆಸ್ಕೊಳ್ತಾ ಹೊಂಟೇವಿ. ಇದನ್ನು ಮುಂದುವರ್ಸಿದ್ದಾದ್ರೆ ಇನ್ನೊಂದು ಎರಡು ಮೂರು ವರ್ಷದಾಗನೇ ಇದು ಒಂದು ವೈಭವಯುತ ಫ್ಯಾಕ್ಟ್ರಿ ಆಕತಿ ಅಂತ ನಾ ಭರವಸೆ ಕೊಡಬಲ್ಲೆ.